ಜಯನಗರ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂನಲ್ಲಿ 16ನೇ ವರ್ಷದ ರಾಜ್ಯ ಶಾಲಾ ಮಟ್ಟದ ಒಲಿಂಪಿಕ್ಸ್ ಗೇಮ್ ಅನ್ನು ಸನ್ಮಾನ್ಯ ರಾಜ್ಯ ಸರ್ಕಾರದ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ಮತ್ತು ಅಧ್ಯಕ್ಷರು, ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರು ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಆಡಳಿತ ಪಕ್ಷದ ನಾಯಕರು ಆದಂತಹ ಎನ್ ನಾಗರಾಜುರವರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಕ್ರೀಡಾಂಗಣವನ್ನು ಉದ್ಘಾಟಿಸಿ ಕ್ರೀಡಾಪಟುಗಳಿಗೆ ಹಿತವಚನ ನುಡಿದರು. ಕ್ರೀಡಾಪಟುಗಳಿಗೆ ಇನ್ನು ಹೆಚ್ಚು ರೀತಿಯಲ್ಲಿ ಸಹಾಯವಾಗುವಂತೆ ಕ್ರೀಡಾ ಅಭಿವೃದ್ಧಿಯನ್ನು ಸಲಹೆ ನೀಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಡೆಂಗ್ಯೂ ಜ್ವರ ನಿಯಂತ್ರಣ ನಮ್ಮೆಲ್ಲರ ಜವಾಬ್ದಾರಿ ಎಂಬ ಅರಿವು ಮೂಡಿಸಿ ಬಾಂಧವ ನಾಗರಾಜುರವರು ಡೆಂಗ್ಯೂ ನಿಯಂತ್ರಿಸಲು ಸಾರ್ವಜನಿಕರಿಗೆ ಸ್ವಚ್ಛತಾ ಅರಿವನ್ನು ಮೂಡಿಸಿದರು. ಮತ್ತೆ ಕೆಲವು ಭಾಗಗಳಲ್ಲಿ ಅತಿ ಹೆಚ್ಚು ನೈರ್ಮಲ್ಯತೆ ಕಾಪಾಡಿಕೊಳ್ಳುವಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಔಷಧಿ ಸಿಂಪಡಿಸಲಾಯಿತು.
ಜಯನಗರದ ಸ್ಪೋರ್ಟ್ಸ್ ಫೌಂಡೇಶನ್ ಅವರು ನಾಗರಾಜ್ ಅವರ ನೇತೃತ್ವದಲ್ಲಿ 16 ವರ್ಷಗಳಿಂದ ಇಲ್ಲಿ ವಾಲಿಬಾಲ್ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ಮೊದಲು ಓಪನ್ ಗ್ರೌಂಡಲ್ಲಿ ಮಾಡೋರು. ಇದನ್ನೆಲ್ಲ ಕೂಡ ನಾಗರಾಜ್ ಅವರು ಕಾರ್ಪೊರೇಟರ್ ಆಗಿದ್ದಾಗ ಮತ್ತು ಸೌಮ್ಯ ರೆಡ್ಡಿ ಶಾಸಕಿ ಆಗಿದ್ದಾಗ ಇದೆಲ್ಲ ಇವತ್ತು ಮಳೆ ಬರಲಿ, ಬಿಸಿಲು ಜಾಸ್ತಿ ಇರಲಿ, ಇಂಡೋರಲ್ಲಿ ಆಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ರಾಜ್ಯದ ಎಲ್ಲ ಭಾಗದಿಂದ 192 ಟೀಮು ಬಂದಿದೆ. ಅತಿ ದೊಡ್ಡ ಒಂದು ಟೂರ್ನಮೆಂಟ್ ರಾಜ್ಯದಲ್ಲೇ. ಮತ್ತು ಇವತ್ತು ಪ್ರಮೋದ್ ಅವರು ಬಂದಿದ್ದಾರೆ. ಮತ್ತು ಎಲ್ಲ ವಾಲಿಬಾಲ್ ಪ್ರಿಯರು, ಎಲ್ಲ ಅಸೋಸಿಯೇಷನ್ನವರು ಅವರೆಲ್ಲ ಕೂಡ ಬಂದು ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗೋದಕ್ಕೆ ಅವರೆಲ್ಲ ಕೂಡ ಶ್ರಮ ಪಡ್ತಾ ಇದ್ದಾರೆ. ಬಂದು ಭಾಗವಹಿಸಿರ್ತಕ್ಕಂಥ 192 ಶಾಲೆಗಳ ಟೀಮ್ಗೆ ಅಭಿನಂದನೆಗಳನ್ನು ಹೇಳಿ, ಅಭಿನಂದನೆ ಯಾಕೆ ಹೇಳ್ತೀನಿ ಅಂದರೆ ಗೆಲ್ಲೋದು ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಗೆಲ್ಲೋದು ಸೋಲೋದು ಆಮೇಲೆ, ಪಾರ್ಟಿಸಿಪೇಟ್ ಮಾಡೋವಂಥದ್ದು ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು.
1ನೇ ವರ್ಷದ ಅಂತರ್ಶಾಲಾ ಸ್ಪೋರ್ಟ್ಸು ಇವತ್ತು ಪ್ರಾರಂಭ ಆಗಿದೆ. 16 ವರ್ಷದಿಂದ ನಡೀತಾ ಇದೆ. ಈಗ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಸೌಮ್ಯ ರೆಡ್ಡಿ ಅವರು ಬರ್ತಾ ಇದ್ದಾರೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಬಂದಿದ್ದಾರೆ. ನಮ್ಮೆಲ್ಲ ನಾಯಕರು ಬಂದಿದ್ದಾರೆ. ಆಮೇಲೆ ಎಲ್ಲ ಮಕ್ಕಳು ಕೂಡ ಇವತ್ತು 192 ಮಕ್ಕಳು ಟೀಮ್ಸು ಇವತ್ತು ಬಂದಿದೆ. ತುಂಬ ಸಂತೋಷ ಆಗ್ತಾಯಿದೆ. ಈ ಕ್ರೀಡಾಂಗಣ ಮಾಡೋದಕ್ಕೆ, ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣ ಮಾಡೋಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಪ್ರಯತ್ನ ಮಾಡಿ ಎಲ್ಲ ಸ್ಪೋರ್ಟ್ಸ್ಗೂ ಕೂಡ ಇಲ್ಲಿ ಅನುಕೂಲ ಮಾಡಿದ್ದೀವಿ.
ಇವತ್ತು ಬೆಂಗಳೂರಲ್ಲಿ ಏನಾದ್ರು ಒಂದು ಕ್ರೀಡಾಂಗಣ ದೊಡ್ಡ ಮಟ್ಟದಲ್ಲಿ ಎಲ್ಲ ಆಟಕ್ಕೂ ಇದೆ, ಎಲ್ಲ ಸೌಲಭ್ಯಗಳು ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣಕರ್ತರು ರಾಮಲಿಂಗಾರೆಡ್ಡಿ ಅವರು. Incharge minister, Bengaluru incharge minister ಇದ್ದಾಗ 5 ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಟರು. ಸೌಮ್ಯ ರೆಡ್ಡಿ ಅವರು MLA ಆದಾಗ ಗ್ರ್ಯಾಂಟ್ ಕೊಟ್ಟರು. ನಾನು ಕಾರ್ಪೊರೇಟ್ರಾಗಿ, ಪಾರ್ಟಿ ಲೀಡ್ರಾಗಿ ಸುಮಾರು ಹೈಯೆಸ್ಟ್ ಗ್ರ್ಯಾಂಟ್ ತೊಗೊಂಬಂದು ಇವತ್ತು volleyball, skating, high tech gym, ಅಥ್ಲೆಟಿಕ್ಕು, ಆಮೇಲೆ ಸ್ಕೇಟಿಂಗು, ಮತ್ತು ಶಟಲ್ ಕೋರ್ಟು, ಎಲ್ಲ ಸ್ಪೋರ್ಟ್ಸ್ಗೂ ಎಲ್ಲ ರೀತಿ ಇವತ್ತು ಬೆಂಗಳೂರಲ್ಲಿ ಅನುಕೂಲ ಆಗತ್ತೆ ಅಂತ ಈ ಕ್ರೀಡಾಂಗಣ ನಾವು ಇದು ಬರೀ ಸ್ಪೋರ್ಟ್ಸ್ಗೆ ಅಂತ ಮುಡಿವಿಟ್ಟಿದ್ದೀವಿ. ಎಲ್ಲ ಫೆಸಿಲಿಟೀಸು ಕೊಡ್ತೀವಿ. ಎಲ್ಲರೂ ಎಲ್ಲ ಸ್ಪೋರ್ಟ್ಸು ಇಲ್ಲಿ ಬೆಂಗಳೂರಲ್ಲಿ ಇಲ್ಲಿ ನಡೆಯುತ್ತೆ. ಇವತ್ತು ಒಂದು ಅಂತರ್ಶಾಲಾ ಕ್ರೀಡಾಕೂಟ ಇವತ್ತು ಇಲ್ಲಿ ನಡೀತಾ ಇದೆ. ನೆಕ್ಸ್ಟು 18, 19, 20 ಕೂಡ ನಮ್ಮ ನಾಗರಾಜ್ ಬಾಂಧವ ಕಪ್ ಅಂದ್ಬಿಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ ಟೀಮ್ಸು ಬರುತ್ತೆ. ಸುಮಾರು 250ರಿಂದ 300 ಟೀಮ್ ಬರುತ್ತೆ. ಒಂದು 4ರಿಂದ 5 ಸಾವಿರ ಜನ ಮಕ್ಕಳು ಬರ್ತಾರೆ. ಅದು ಕೂಡ ನಡೆಯುತ್ತೆ. ವರ್ಷ ಎಲ್ಲ ನಿರಂತರವಾಗಿ ನಾವು ರಾಮಲಿಂಗಾರೆಡ್ಡಿ, ಸೌಮ್ಯರೆಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ, ಬಾಂಧವ ಟೀಮು ಮತ್ತು ನಮ್ಮ ನಾಯಕರೆಲ್ಲ ಸೇರಿ ನಾವೆಲ್ಲ ಒಂದಲ್ಲ ಎರಡಲ್ಲ ಈ ಥರ ಸ್ಪೋರ್ಟ್ಸ್ ಕಾರ್ಯಕ್ರಮ ಆಗಿರಲಿ. ನೋಡಿ, ಇವತ್ತು ಒಂದು ಡೆಂಗು ಅವೇರ್ನೆಸ್ ಕಾರ್ಯಕ್ರಮ ಕೂಡ ಇವತ್ತು ಮಾಡಿದ್ದೀವಿ. ಎಲ್ಲ ಜಾಥಾ ಇಟ್ಕೊಂಡು ಇವತ್ತು ಬರೀ ಸಾಂಕೇತಿಕವಾಗಿ ಇಲ್ಲೇ ಮಾಡ್ತಾ ಇಲ್ಲ, ಇಡೀ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೂಡ ಇವತ್ತು ಸರ್ಕಾರ ಹೆಲ್ತ್ ಮಿನಿಸ್ಟರ್ ಆದಂಥ ದಿನೇಶ್ ಗುಂಡೂರಾವ್, CM, ಉಪಮುಖ್ಯಮಂತ್ರಿಗಳು ಎಲ್ಲ ಶುಕ್ರವಾರ ಶುಕ್ರವಾರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಮೊದಲನೇ ಅವೇರ್ನೆಸ್ ಪ್ರೋಗ್ರಾಮು. ಏನೇ ಸರ್ಕಾರದಿರಲಿ, ಕಾರ್ಯಕ್ರಮ ಇರಲಿ, ಮೊದಲು ಮಾಡೋದೇ ಬೈಸಂದ್ರ ವಾರ್ಡಲ್ಲಿ, ಜಯನಗರದಲ್ಲಿ ನಾಗರಾಜ್.
ಏನು ಇವತ್ತು 16ನೇ ವರ್ಷದ inter school state level sports ಕಾಂಪಿಟಿಷನನ್ನು ನಾಗರಾಜ್, corporator ಆಗಿರ್ತಕ್ಕಂಥ ನಾಗರಾಜ್ ಅವರು ಹಾಗೂ ಅವರ ತಂಡ ಎಲ್ಲರೂ ಸೇರ್ಕೊಂಡು, ಅವ್ರ ಕಾರ್ಯಕರ್ತರು ಬಾಂಧವ ನಾಗರಾಜ್ ಅನ್ನೋ ಒಂದು ಸಂಘವನ್ನು ಕಟ್ಕೊಂಡು ಅವರೆಲ್ಲ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಇವತ್ತೇನು ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಇಂಟರ್ ಸ್ಕೂಲ್ ಸ್ಪೋರ್ಟ್ಸ್ ಕಾಂಪಿಟೇಷನ್ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಯಾಕೆ ಅಂದರೆ ಇವತ್ತು ಸ್ಕೂಲ್ಗಳಲ್ಲಿ ನಿಮಗೆಲ್ಲ ಗೊತ್ತಿದೆ, ಸ್ಕೂಲಲ್ಲಿ ಜಾಸ್ತಿ ಸಿಟಿ ಒಳಗಡೆ ಇರ್ತಕ್ಕಂಥ ಸ್ಕೂಲ್ಗಳಲ್ಲಿ ಸ್ಪೋರ್ಟ್ಸ್ ಫೆಸಿಲಿಟೀಸ್ ಜಾಸ್ತಿ ಇಲ್ಲ. ಹಾಗಾಗಿ ಒಂದು ಸಾಮಾಜಿಕ ಕಳಕಳಿಯಲ್ಲಿ ಇಟ್ಕೊಂಡು ಮಕ್ಕಳಿಗೆ ಒಂದು ಸ್ಪೋರ್ಟ್ಸ್ ಆಡಲಿಕ್ಕೆ, ಎಲ್ಲ ಥರ ಸ್ಪೋರ್ಟ್ಸ್ ಆಡಲಿಕ್ಕೆ ಜಾಗವನ್ನು ಅವರು ಇಲ್ಲಿ ಸೀಮಿತ ಮಾಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸ್ಪೋರ್ಟ್ಸ್ ಫೆಸಿಲಿಟಿಯನ್ನು ಅವ್ರು ಕಟ್ಟಿ ಸರ್ಕಾರದಿಂದ ಹೆಚ್ಚಾಗಿ ಒಂದು ಫಂಡನ್ನು ತಂದು ಇಂಥ ಒಂದು ದೊಡ್ಡ ಫೆಸಿಲಿಟಿಯನ್ನು ಕಟ್ಟಿ ಎಷ್ಟೋ ಸಾವಿರಾರು ಜನ ಮಕ್ಕಳಿಗೆ ಇವತ್ತಿಲ್ಲಿ ಅವ್ರು ಆಡಲಿಕ್ಕೆ, ಅವರ ಒಂದು ಪ್ರತಿಭೆಯನ್ನು ತೋರಿಸ್ಕೊಳ್ಲಿಕ್ಕೆ ಎಲ್ಲ ಥರ ಅನುಕೂಲವನ್ನು ನಾಗರಾಜ್ ಅವರು ಇವತ್ತು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಪ್ರತಿ ವರ್ಷ ಈ ಸಂಸ್ಥೆಯನ್ನು ಮಾಡಿದ್ದೆಲ್ಲ, ಈ ಫೆಸಿಲಿಟಿ ಮಾಡಿದ್ದೇ ಅಲ್ಲ, ಆದರೆ ಅವ್ರಿಗೆಲ್ಲ ಕಾಂಪಿಟಿಷನ್ಸ್ ಕೂಡ ನಡೆಸೋ ರೀತಿಲಿ ಅವರೇ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಅಷ್ಟು ಜನ, ಸುಮಾರು ಒಂದು 3000 ಜನ ಮಕ್ಕಳಿಗೆ ಎಲ್ಲ ಥರ ಫೆಸಿಲಿಟೀಸ್ ಮಾಡಿ ಇಂಥ ಒಂದು ದೊಡ್ಡ ಕಾಂಪಿಟೇಷನ್ ನಡೆಸ್ತಾ ಇರೋದು ತುಂಬ ಒಂದು ಖುಷಿಯಾದಂಥ ಸಂಗತಿ. ಈ ಕಾರ್ಯಕ್ರಮಕ್ಕೆ ರಾಮಲಿಂಗ ರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯ ರೆಡ್ಡಿ ಅವರು ಎಲ್ಲರೂ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಮುಂದಿನ ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಕಾಂಪಿಟೇಷನ್ ಇನ್ನೂ ಹೆಚ್ಚಾಗಲಿ ಅಂತ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.